ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಎಲ್ಲ ಮುಹೂರ್ತ ಮಾಡಿದ್ದಾರೆ ನಾವು ಶೂಟಿಂಗ್ ಎಲ್ಲ ಮುಗಿದ ಮೇಲೆ ದೇವರ ಆಶೀರ್ವಾದ ತೊಗೊಂಡು ಇನ್ನೂ ಪ್ರಮೋಷನ್ ಇಂದ ನೀಟಾಗಿ ಇನ್ನೂ ಚೆನ್ನಾಗಲಿ ಅಲ್ಲಿ ಒಂದು ಪ್ರೋಸೆಸ್ ಅಲ್ವಾ ಅದು ಒಂದು ವರ್ಷ ಸಿನಿಮಾ ಮಾಡಬೇಕು ಬಂತು ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ ಏನು ಕತೆ ತ್ರೀ ಡೇಸ್ ಶೂಟ್ ಆಗಿದೆ ಇಲ್ಲಿವರೆಗೂ ಬನ್ನಿ ಯಾ ಸಿಕ್ಸ್ಟಿ ತ್ರೀ ಡೇಸು ಶೂಟ್ ಆಗಿದೆ ಬ್ಯಾಂಗ್ಳೂರಲ್ಲಿ ಒಂದಷ್ಟು ಕಡೆ ಸೆಟ್ ಹಾಕಿದ್ವಿ ದೆನ್ ಮೈಸೂರಲ್ಲಿ ಲಾಸ್ಟ್ ಶೆಡ್ಯೂಲ್ ಮುಗಿಸಿದ್ವಿ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದಾಗಲೇ ಒಂದು ಸೆವೆನ್ ಟು ಏಯ್ಟ್ ಡೇಸ್ ಮೇಜರ್ ಪೋರ್ಷನ್ನು ಒಂದು ಪೆಂಡಿಂಗ್ ಇತ್ತು ಅದಕ್ಕೋಸ್ಕರ ಮೈಸೂರಲ್ಲಿ ಸೆಟ್ ಆಗಿ ತುಂಬ ಅದ್ದೂರಿಯಾಗಿ ಶೂಟ್ ಮಾಡಿದ್ವಿ ಕಿಶೋರ್ ಸರ್ ಆಗಿರ್ಬೋದು ರಮೇಶ್ ಚಂದ್ರ ಅವರಾಗಿರ್ಬೋದು ಮಿತ್ರಾ ಅವರಾಗಿರ್ಬೋದು ಎಲ್ಲರೂ ತುಂಬ ಚೆನ್ನಾಗಿ ಆ ಕ್ಲೈಮ್ಯಾಕ್ಸನ್ನು ಸಕ್ಕದಾಗಿ ಮಾಡಿಕೊಟ್ರು ತುಂಬ ಖುಷಿ ಇದೆ ಇಡೀ ಟೀಮ್ಗೆ ಸಿಕ್ಸ್ಟಿ ತ್ರೀ ಡೇಸ್ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ತುಂಬ ಆನೆಸ್ಟಾಗಿ ಕಷ್ಟಪಟ್ಟು ಕೆಲಸ ಮಾಡಿದಕ್ಕೆ ಒಂದು ಸಾರ್ಥಕ ಅನ್ನಿಸ್ತು ಅದಕ್ಕೆ ನಾವೆಲ್ಲ ಮುಗಿಸಿ ಸಿನಿಮಾ ಮುಗಿಸಿ ಪ್ರಮೋಷನ್ ಮಾಡೋಣ ಅಂದ್ವಿ ದೆನ್ ಇಲ್ಲಿಗೆ ಅಂತ ಬಂದರೆ ತುಂಬ ಪಾಸಿಟಿವ್ ಪ್ಲೇಸ್ ಇದು ದೆನ್ ಸಿನಿಮಾದವ್ರಿಗೆ ನಿಮಗೆ ಗೊತ್ತಿರ್ಬೋದು ಇಲ್ಲಿ ಮಾಡಿರೋ ಸಿನಿಮಾ ಅಷ್ಟಕ್ಕಷ್ಟು ಹಿಟ್ಟಾಗಿದೆ ತುಂಬ ಚೆನ್ನಾಗಾಗತ್ತೆ ಅಂದರೆ ಯಾವುದೇ ಅಡೆತಡೆಗಳಿಲ್ಲದೆ ಸಿನಿಮಾಗಳು ರಿಲೀಸ್ ಆಗುತ್ತೆ ಅಂತ ನಮ್ಮ ನಂಬಿಕೆ ಸೊ ಆ ರೀಸನ್ಗೋಸ್ಕರನೇ ಇಲ್ಲಿಂದನೇ ಇವತ್ತು ಅಫಿಷಿಯಲಾಗಿ ಪ್ರೆಸ್ ಮೀಟ್ಗಳು ಮತ್ತು ಪ್ರಮೋಷನ್ಗಳು ಅರವತ್ತ್ಮೂರು ಅಂತ ಅದು ಕೂಡ ಅದು ಆಗಿರೋದಂಗೆ ನಾವು ಒಂದು ದಿನ ಹಿಂದೆ ಮುಂದೆ ಇದ್ದೇ ಇರುತ್ತೆ ಶೂಟಿಂಗಲ್ಲಿ ಒಂದು ಒಂದೊಂದು ಸರ್ತಿ ವೆದರ್ ಇಶ್ಯೂನು ಇನ್ನೊಂದು ಬೇರೆ ಏನು ಇಶ್ಯೂಸು ನಮಗೆ ಅರವತ್ತ್ಮೂರು ಕೂಡ್ಬೋದಿದೆ ಅದನ್ನು ಇನ್ನು ಒಳ್ಳೆಯದು ತರ ಥರ ಆ ರೀತಿ ಅಂದರೆ ತುಂಬ ಸೆಟ್ಗಳು ಹಾಕಿದ್ವಿ ವೆದರ್ ಸಪೋರ್ಟ್ ಮಾಡಲಿಲ್ಲ ಒಂದು ತ್ರೀ ಟು ಫೋರ್ ಡೇಸ್ ಎಕ್ಸ್ಟ್ರಾ ಆಯಿತು ಅಷ್ಟೇ ಅನ್ನೋದು ಬಿಟ್ಟರೆ ಪ್ರಾಪರಾಗಿ ನಾವು ಅಂದ್ಕೊಂಡಂಗೆ ಮಾಡಿದ್ವಿ ಶೂಟಿಂಗಲ್ಲಿ ಮಾತ್ರ ಇದೆಯಾ ಅಥವಾ ಎಡಿಟ್ ಮಾಡೋದು ಆ ಲೆವೆಲಲ್ಲಿ ಬಂದಿದೆ ಹಿಂಗೆ ಖಂಡಿತವಾಗ್ಲೂ ಪಾರ್ಲರ್ ಆಗೇ ಎಲ್ಲ ಒಟ್ಟಿಗೆ ಮಾಡಿದ್ವಿ ಎಡಿಟಿಂಗ್ ಕೂಡ ಆಯಿತು ಕೆಲವೊಂದು ಡಬ್ಬಿಂಗ್ ಅಂತಕ್ಕೂ ಹೋಗಿದೆ ನೆಕ್ಸ್ಟ್ ದಿನಗಳಲ್ಲಿ ಡಬ್ಬಿಂಗ್ ಆಗಿರ್ಬೋದು ನಮ್ಮ ಸಿನಿಮಾ ಆಗುತ್ತೆ ಅದನ್ನೆಲ್ಲ ಪಕ್ಕ ಕೊಟ್ಕೊಂಡು ಹೋಗ್ತೀವಿ ಇಬ್ಬರು ಈ ನಿರ್ಮಾಣದ ಜವಾಬ್ದಾರಿನ ಆಜುಬಾಜದಲ್ಲಿ ಹೊತ್ತು ಹೊತ್ಕೊಂಡಿದ್ದಾರ ಇಬ್ಬರು ಸೇರಿ ಹೆಕ್ಲಿ ಕೊಟ್ಟಿದ್ದಾರೆ ಅಂತ ಅನ್ಸ್ ಒಂದು ಸಿನಿಮಾಗೆ ಹೆಂಗೆ ವ್ಯತ್ಯಾಸ ಈ ಜವಾಬ್ದಾರಿ ಆದರೆ ಈಗ ನಮ್ಮ ಫಸ್ಟ್ ಪಾಯಿಂಟ್ ನಾವು ಯೋಚನೆ ಮಾಡಿದ್ದೇನೆ ಅಂದರೆ ನಮ್ಮ ಈ ಪ್ರಾಜೆಕ್ಟ್ ಆದಮೇಲೆ ನಾವು ಯಾರಿಗೂ ಬ್ಲೇಮ್ ಮಾಡಬಹುದು ತಪ್ಪೋ ಸರಿನೋ ಎರಡು ನಾವೇ ಅನ್ಭವ್ಸ್ತಾರೆ ಒಳ್ಳೇದಾದರೂ ನಮಗೆ ಆಗಲಿ ಏನಾದ್ರೂ ಪ್ರಾಬ್ಲಮ್ ಆದರೂ ನಾವೇ ಅದರಿಂದ ತಿತ್ಕೊಳ್ಳೋಣ ಸೊ ಆ ನಿಟ್ಟಿನ ನಾವು ಯೋಚನೆ ಮಾಡಿದಾಗ ಯಾಕೆಂದರೆ ದೊಡ್ಡ ಜರ್ನಿ ನಮ್ಮಿಬ್ರದ್ದು ಒಂದು ಏಳೆಂಟು ವರ್ಷದ ಫ್ರೆಂಡ್ಶಿಪ್ಪು ಸೊ ಈ ಜರ್ನಿ ಸಾಕಷ್ಟು ಪ್ರಾಜೆಕ್ಟ್ಗಳು ನೋಡಿದೀವಿ ಅವ್ರದ್ದೇ ಆಗ್ಬೋದು ನನ್ನದೇ ಆಗ್ಬೋದು ಸೊ ನಮ್ಗೆ ಅನ್ಸಿದ್ದು ನಾವೇ ಒಂದು ಪ್ರಾಜೆಕ್ಟು ನಮ್ಮ ಜವಾಬ್ದಾರಿ ತೊಗೊಂಡು ಸ್ಕ್ರಿಪ್ಟಿಂಗ್ ಸ್ಟೇಜಿಂದ ಜೊತೆ ಕುತ್ಕೊಂಡು ವರ್ಕ್ ಮಾಡ್ಕೊಂಡು ಹೋಗೋಣ ಅಂತ ಟೆಚ್ಬುಡ್ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಆಗಿಬಂತು ಕ್ಲಾರಿಟಿಯಿಂದ ಕೆಲಸ ಮಾಡಿದ್ರೆ ವರ್ಕ್ ಆಗುತ್ತೆ ಅನ್ನೋದೊಂದು ಎಕ್ಸ್ಪೀರಿಯನ್ಸ್ ಇತ್ತು ತುಂಬ ಕ್ಲಾರಿಟಿಯಿಂದ ಸ್ಕ್ರಿಪ್ಟಿಂಗ್ ಸ್ಟೇಜಿಂದ ಸ್ಟೇಜಿಂದ ಇದ್ದಿದ್ದಕ್ಕೆ ನಮಗೆ ತುಂಬ ಈಸಿ ಆಯಿತು ಆಮೇಲೆ ಏನು ಬೇಕು ಏನು ಬೇಡ ಪ್ರಾಜೆಕ್ಟ್ಗೆ ಇಲ್ಲಿ ಏನು ಎಕ್ಸ್ಟ್ರಾ ಅಲ್ಲ ಕಂಟೆಂಟ್ ಒಂದೇ ನಮಗೆ ಮೇನ್ ಅಂತ ನಾವು ಫಸ್ಟ್ ಡೇ ಕ್ಲಾರಿಟಿ ಕ್ಲಾರಿಟಿಯಿಂದ ಹೋಗಿದ್ರಿಂದ ಅದರಿಂದ ಅದೇ ರೀತಿ ವರ್ಕ್ ಮಾಡಿ ಆ್ಯಕ್ಟಿಂಗ್ ಮಾಡೋದಕ್ಕೆ ಡೈರೆಕ್ಷನ್ ಮಾಡೋದಕ್ಕೆ ಇನ್ನೇನೋ ಬರೆಯೋದಕ್ಕೆ ಓದೋದಕ್ಕೆ ಕೆಲವೊಂದು ಸ್ಫೂರ್ತಿ ನಿರ್ಮಾಣ ಮಾಡೋದಕ್ಕೆ ಯಾವ ಸಂಸ್ಥೆ ನಿಮ್ಗೆ ಸ್ಫೂರ್ತಿ ಇದೆಯಾ ನಮ್ಮ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ಗಳೇ ಸ್ಫೂರ್ತಿ ಅಂದರೆ ಕೆಲವೊಂದು ಸಾರಿ ಅನ್ಸೋದಲ್ಲ ನಮಗೂ ಆರ್ಟಿಸ್ಟ್ ಆದಾಗ ಇಲ್ಲಿ ಒಂದು ಸ್ವಲ್ಪ ನಾವು ನಿಂತಿದ್ದಿದ್ರೆ ಚೆನ್ನಾಗಾಗ್ತಿತ್ತು ಅಂತ ಸೊ ಅದೆಲ್ಲ ಎಕ್ಸ್ಪೀರಿಯನ್ಸ್ಗಳು ತೊಗೊಂಡು ಈ ಸಿನಿಮಾದಲ್ಲಿ ಅದು ಯಾವುದೂ ಆಗಕ್ಕೆ ಬಿಟ್ಟಿಲ್ಲ ಆ ತುಂಬ ಯೋಚನೆ ತುಂಬಾ ಯೋಚನೆ ಮಾಡಿದ್ದೀವಿ ಸಿಕ್ಕಾಪಟ್ಟ ಯೋಚನೆ ಮಾಡಿದ್ದೀವಿ ಪ್ರೊಡಕ್ಷನ್ ಮಾಡೋದು ತುಂಬ ದೊಡ್ಡ ವಿಚಾರ ಸ್ವಲ್ಪ ನಾಲೆಡ್ಜ್ ಇಟ್ಕೊಂಡು ಮಾಡೋದು ಅದಕ್ಕಿಂತ ದೊಡ್ಡ ವಿಚಾರ ಸೊ ನಾಲೆಡ್ಜ್ ಇಟ್ಕೊಂಡು ಒಂದು ಈಕ್ವಲ್ ಮೈಂಡ್ ಆಗಿರುವಂಥ ಎಲ್ಲ ಪ್ರತಿಯೊಬ್ಬರು ಫ್ರೆಂಡ್ಸ್ಗಳು ಸೇರಿ ಮಾಡಿರೋದ್ರಿಂದ ಇಲ್ಲಿ ಯಾವುದು ಲೂಪ್ ಹೋಲ್ಸ್ ಇಲ್ಲದೆ ಸಿನಿಮಾ ಕತೆ ಬಿಟ್ಟು ಬೇರೆ ಯಾವುದನ್ನು ಎಕ್ಸ್ಟ್ರಾ ಮಾಡೋಕ್ಕೋಗಿಲ್ಲ ನಾವು ಏನು ಬೇಕೋ ಅದನ್ನು ಮಾತ್ರ ಮಾಡಿದ್ದೀವಿ ಡೈರೆಕ್ಟರ್ ಏನು ನಮ್ಗೆ ಹೇಳಿದ್ರು ಅದನ್ನು ಮಾತ್ರ ನಾವು ಸಿನಿಮಾ ಮಾಡಿದ್ದೀವಿ ಸೊ ತುಂಬ ಖುಷಿ ಇದೆ ಇಡೀ ತಂಡಕ್ಕೆ ಕಂಗಾದೇವಿಯ ದರ್ಶನ ಯಾವಾಗುತ್ತೆ ಇದೇ ವರ್ಷ ಎಲ್ಲ ಅಂದ್ಕೊಂಡಂಗಾದರೆ ಎರಡು ಮೂರು ತಿಂಗಳು ಸದ್ಯದಲ್ಲೇ ಬಂದ್ಬಿಡ್ತೀವಿ ದೀಪಾವಳಿ ದಿನ ಅಂತ ಪರ್ಟಿಕ್ಯುಲರ್ ಆಗಿಲ್ಲ ಫಸ್ಟ್ ಫಸ್ಟ್ ನೋಡಿ ಅಂದ್ರೆ ಏನು ಅಂದ್ರೆ ಇಲ್ಲಿ ತುಂಬಾ ದೊಡ್ಡ ಲೆಕ್ಕಾಚಾರ ಆಗ್ತಾರೆ ದಸರಾ ಬಂದ್ಬಿಡ್ತೀವಿ ದೀಪಾವಳಿಗೆ ಬಂದ್ಬಿಡ್ತೀವಿ ಅಂತ ಸೊ ಆ ಲೆಕ್ಕಾಚಾರ ಯಾವುದು ವರ್ಕ್ ಆಗಲ್ಲ ಸರ್ ನಾನು ಯಾಕಂದ್ರೆ ನಾನು ನಾಲ್ಕು ಸಿನಿಮಾ ರಿಲೀಸ್ ಆಗಿದೆ ನಂದು ಲೆಕ್ಕಾಚಾರ ಹಾಕಿ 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 ಯಾವತ್ತು ಏನಾಗಬೇಕು ನಮ್ಗೆ ಎಷ್ಟು ದೊರಕಬೇಕು ಎಷ್ಟು ದಕ್ಕಬೇಕು ಅಷ್ಟೇ ನಮಗೆ ದೊಕ್ಕೋದು ಸೊ ಯಾವುದೇ ಲೆಕ್ಕಾಚಾರ ಆಗೋಲ್ಲ ಸಿನಿಮಾ ಎಷ್ಟು ಜನ ನೋಡ್ತಾರೆ ಎಷ್ಟು ಪಬ್ಲಿಸಿಟಿ ಆಗುತ್ತೆ ಆ ಕಂಟೆಂಟ್ಗೆ ಏನು ಕೆಪಾಸಿಟಿ ಇದೆ ಅದು ಹಂಡ್ರೆಡ್ ಪರ್ಸೆಂಟ್ ತೊಗೊಂಡೇ ಹೋಗುತ್ತೆ ಸೊ ಅದಕ್ಕೆ ಸಿನಿಮಾನ ಪ್ರಿಂಟನ್ನ ನೋಡಿ ಇವತ್ತಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಿದ್ದೀವಲ್ಲ ಸಿನಿಮಾ ಎಷ್ಟು ರೀಚ್ ಆಗುತ್ತೆ ಎಷ್ಟು ಕೆಪಾಸಿಟಿ ಇದೆ ಅದು ಅದಕ್ಕೆ ತೊಗೊಂಡು ಹೋಗುತ್ತೆ ಸೊ ಇದಕ್ಕೆ ಅಂತ ಡೇಟ್ಗಳನ್ನ ನಾವೇನು ವೆಯ್ಟ್ ಮಾಡೋದಿಲ್ಲ ಸೊ ಒಳ್ಳೆಯ ಒಂದು ಶುಕ್ರವಾರ ಒಂದು ಒಳ್ಳೆ ಗುಡ್ ಫ್ರೈಡೇ ದಿನ ಸಿನಿಮಾ ರಿಲೀಸ್ ಮಾಡ್ತೀವಿ

ಖಂಡಿತವಾಗ್ಲೂ ಸರ್ ನಾನು ಏನು ಅಂದ್ಕೊಂಡಿದ್ದೆ ಒಬ್ಬ ಡೈರೆಕ್ಟ್ ಅದನ್ನು ಒಂದು ಕಥೆಯಿಂದ ರೆಡಿ ಮಾಡಿದಾಗ ಸ್ಕ್ರೀನ್ಪ್ಲೇ ಅಂತ ಒಂದು ರೆಡಿ ಆದಾಗ ಅದಕ್ಕೆ ಪ್ರೊಡಕ್ಷನ್ ಹೌಸು ಸಪೋರ್ಟು ಭಾಳ ಮುಖ್ಯ ಆಗುತ್ತೆ ಸೊ ನಮ್ಮ ಪ್ರೊಡಕ್ಷನ್ ಹೌಸು ನನಗೆ ಪ್ರತಿ ಹಂತದಲ್ಲೂ ತುಂಬ ಸಾಥ್ ಕೊಟ್ಟರು ಹಾಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಮುಂದಿನ ಹಂತಗಳಲ್ಲಿ ಟೀಸರ್ ಟ್ರೈಲರಲ್ಲಿ ನಿಮಗೆ ಗೊತ್ತಾಗುತ್ತೆ ನಮ್ಮ ಸಿನಿಮಾ ಯಾವ ಕ್ವಾಲಿಟಿಲಿ ಬಂದಿದೆ ಅಂತ ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಪ್ರೊಡಕ್ಷನ್ ಹೌಸ್ ನನಗೆ ತುಂಬ ಸಪೋರ್ಟ್ ಆಗಿತ್ತು ಮತ್ತು ಪ್ರತಿ ಆರ್ಟಿಸ್ಟ್ಗಳು ಕೂಡ ಸೊ ಅವರು ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿದ್ದಾರೆ ಹಾಗಾಗಿ ನಾನು ಒಂದು ಏನೊಂದು ಕಲ್ಪನೆಯಲ್ಲಿ ಒಂದೊಂದು ಪಾತ್ರಗಳು ರಚಿಸಿದ್ದೆ ಆ ಪಾತ್ರಗಳಿಗೆ ಜೀವ ತುಂಬಿ ಮಾಡಿದ್ದಾರೆ ಅದು ಮುಂದಿನ ದಿನಗಳಲ್ಲಿ ನಿಮಗೆ ಟೀಸರು ಟ್ರೈಲರಲ್ಲಿ ಖಂಡಿತವಾಗಲೂ ನಿಮ್ಗೆ ಗೊತ್ತಾಗುತ್ತೆ ಇಂಥದ್ದೊಂದು ಹೊಸ ಸಿಕ್ಕಿದ್ದು ನಿರ್ದೇಶಕರಾಗಿ ನಿಮಗೆ ಅದರಲ್ಲಿ ನಾನು ಭಾಳ ಅದೃಷ್ಟವಂತಾನೆ ಹೇಳ್ಬೇಕು ಯಾಕಂದ್ರೆ ಗಜಾರಾಮದಲ್ಲಿ ರಾಜ್ ಸರ್ ಜೊತೆ ನಾನು ಕೆಲಸ ಮಾಡಿದ್ದೆ ಅಲ್ಲಿ ಅವರು ನನ್ನ ಕೆಲಸ ಗುರುತಿಸಿ ಮತ್ತೆ ನನಗೆ ಈ ಪ್ರಾಜೆಕ್ಟ್ ಕೊಟ್ಟರು ಆಮೇಲೆ ಸಚಿನ್ ಸಾರ್ ಎಂಟ್ರಿ ಆದರು ಭಾಳ ಖುಷಿ ಇದೆ ಸರ್ ಸಚಿನ್ ಸಾರ್ನಂತೂ ನೀವು ಇದರಲ್ಲಿ ಭಾಳ ಖುಷಿ ಪಡ್ತೀರಾ ಒಂದು ಕಮಲ್ ಅನ್ನೋ ಒಂದು ಪಾತ್ರದಲ್ಲಿ ಭಾಳ ಖುಷಿ ಬಂದಿದೆ ಸರ್ ಜಾವ ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತೀವಿ ಆಗಸ್ಟ್ ಫಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ ತುಂಬ ದೊಡ್ಡ ದೊಡ್ಡ ತಾರಾ ಇದೆ ಹೇಳ್ತೀನಿ ಸದ್ಯದಲ್ಲೇ ಕಮಲ್ ಶ್ರೀದೇವಿ ಆಗಿರೋದ್ರಿಂದ ಸದ್ಯಕ್ಕೆ ಇದನ್ನು ಮುಗಿಸೋಣ ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬರ್ತಿರೋದ್ರಿಂದ ಎಲ್ಲರ ಡೇಟ್ಗಳು ಪ್ರಾಬ್ಲಮ್ಸ್ಗಳಿದೆ ಎಲ್ಲರೂ ಆಗಸ್ಟಿಂದ ಸಿಗ್ತಿದ್ದಾರೆ ಆಗಸ್ಟ್ ಫಸ್ಟ್ ವೀಕ್ ಲಾಸ್ಟ್ ವೀಕಲ್ಲಿ ಒನ್ ಶೆಡ್ಯೂಲ್ ಮುಗಿಸ್ತೀವಿ ಆಗಸ್ಟಲ್ಲಿ ಸ್ವಾತಂತ್ರ್ಯ ಸಿಗುತ್ತಾ ಸ್ವಾತಂತ್ರ್ಯ ಹೋಗುತ್ತೆ ಗೊತ್ತಾಗ್ತಿಲ್ಲ ಬಟ್ ಇನ್ನೊಂದು ಏನು ಹೇಳ್ಬೇಕಂದ್ರೆ ಸರ್ ರಾಜ್ ಸರ್ ಆ ಕಡೆನೂ ಬ್ಯಾಲೆನ್ಸ್ ಮಾಡಿಕೊಂಡು ನಮ್ಮ ಸಿನಿಮಾನೂ ಬ್ಯಾಲೆನ್ಸ್ ಮಾಡಿಕೊಂಡು ಬಟ್ ತುಂಬಾ ಗ್ರೇಟ್ ಯಾಕಂದ್ರೆ ಒಂದು ಸಹ ಅಷ್ಟು ಹ್ಯಾಂಡ್ಲ್ ಮಾಡೋದು ಅಷ್ಟು ಸುಲಭನೇ ಹೇಳ್ತಿರೋದು ಅದಕ್ಕೆ ಗೊತ್ತಾಗ್ತಿಲ್ಲ ಸ್ವತಂತ್ರ ಆರ್ಟಿಸ್ಟ್ ಆಗಿ ಸ್ವತಂತ್ರ ಸಿಗ್ತಾ ಇದೆ ಪ್ರೊಡಕ್ಷನ್ ಸೈಜ್ ಇಂದ ಸ್ವತಂತ್ರ ಹೋಗ್ತಾ ಇದೆ ಒಂದು ದಿನವೂ ಒಂದು ಶೂಟಿಂಗ್ ಪ್ರಾಬ್ಲಮ್ ಆಗ್ದಂಗೆ ನೋಡಿಕೊಂಡ್ರು ರಾಜ್ ಸರ್ ಆಗಿರ್ಬೋದು ನಮ್ಮ ಪ್ರವೀಣ್ ಸರ್ ಆಗಿರ್ಬೋದು ಸೊ ನಾವೇನು ಅಂದ್ಕೊಂಡ್ವಿ ಆ ನಂಬರ್ ಆಫ್ ಡೇಸ್ ಕರೆಕ್ಟಾಗಿ ಬಂದು ಕುತ್ಕೋತೀವಿ ಏಕೆಂದರೆ ಈ ಶೂಟಿಂಗ್ ಅಂದರೆ ಮಾಮೂಲಿ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಅವ್ರಿಗೆ ಬಂದಿಲ್ಲ ಅದು ಬಂದಿಲ್ಲ ಟೆಕ್ನಿಕಲ್ ಇಶ್ಯೂ ಇದ್ದೇ ಇರುತ್ತೆ ಒಂದು ದಿನವೂ ಸೆಟ್ಟಲ್ಲಿ ಆ ಥರ ಪ್ರಾಬ್ಲಮ್ ಆಗ್ದಂಗೆ ಪ್ರವೀಣ್ ಸಾರು ರಾಜ್ ಸಾರ್ ನೋಡ್ಕೊಂಡ್ರು ಹಾಗಾಗಿ ಸಿನಿಮಾ ನೀಟಾಗಿ ಕುಡ್ಬಂತು ಎಲ್ಲ ನೀಟಾಗಿ ಅಂದರೆ ತುಂಬ ಒಳ್ಳೆ ಕಂಟೆಂಟ್ಗಳು ಇಟ್ಕೊಂಡು ಒಂದೊಂದಷ್ಟು ಒಳ್ಳೊಳ್ಳೆ ಸರ್ಪ್ರೈಸಿಂಗ್ ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಸಿನ್ಮಾ ಮಾಡಿದ್ದೀವಿ ನಿಮಗೆ ಟ್ರೈಲರು ಟೀಸರಲ್ಲಿ ಯಾರ್ಯಾರು ಯಾವ್ಯಾವ ಕ್ಯಾರೆಕ್ಟರ್ ಮಾಡಿದ್ದಾರೆ ಏನೇನು ಸರ್ಪ್ರೈಸಿಂಗ್ ಆಗಿದೆ ಒಂದೇ ಅಕ್ಷಿತಾ ಅಲ್ಲ ಅಕ್ಷಿತಾ ಬುಪಾಯ ಅಂತ ಒಂದು ಹುಡುಗಿ ಮಾಡಿದ್ದಾರೆ ತುಂಬ ಸರ್ಪ್ರೈಸಿಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಆ್ಯಂಡ್ ಮಿತ್ರಾ ಅವ್ರ ಕ್ಯಾರೆಕ್ಟರ್ ಆಗಿರ್ಬೋದು ಉಮೇಶ್ ಅಣ್ಣನ್ ಕ್ಯಾರೆಕ್ಟರ್ ಆಗಿರ್ಬೋದು ಆ್ಯಂಡ್ ತುಂಬಾ ಸರ್ಪ್ರೈಸ್ ಆಗೋದು ನಿಮಗೆ ರಮೇಶ್ ಚಂದ್ರ ಅವ್ರ ಕ್ಯಾರೆಕ್ಟರು ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದಾರೆ ಪ್ರತಿ ನೆಕ್ಸ್ಟ್ ಹಂತ್ಗಳಲ್ಲಿ ಒಂದೊಂದೇ ಕ್ಯಾರೆಕ್ಟರ್ಗಳನ್ನ ಬಿಟ್ಕೊಂಡು ಈ ಸರಿ ಒಂದು ಎರಡು ಟೀಸರ್ ಬಿಡಬೇಕು ಅಂತ ಇದ್ದೀವಿ ನಾವು ದೆನ್ ಒಂದು ಟ್ರೈಲರು ಟ್ರೈಲರ್ನ ಬೇರೆ ಥರ ಪ್ಲ್ಯಾನ್ ಮಾಡಿದ್ದೀವಿ ಪಬ್ಲಿಸಿಟಿ ಐಡಿಯಾನೇ ಬೇರೆ ಥರ ಪ್ಲ್ಯಾನ್ ಮಾಡ್ಕೊಂಡು ಸಿನಿಮಾ ಇದ್ದೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಎಲ್ಲರಿಗೂ ಎಲ್ಲರೂ ಎಲ್ಲರಿಗೂ ತಿಂಡಿ ಇದೆ ಎಲ್ಲರೂ ಟಿಫನ್ ಮಾಡಿಕೊಳ್ಳು ಎಲ್ಲ ಜೊತೇಲಿ ಒಟ್ಟಿಗೆ ಮಾಡೋಣ ಪ್ಲೀಸ್ ಥ್ಯಾಂಕ್ ಯು ಕಾರ್ತಿಕ್ ಅಂತ ಇಬ್ರು ತುಂಬ ಎಕ್ಸ್ಟ್ರಾಡಿನ ಕ್ಯಾರೆಕ್ಟರ್ ಮಾಡಿದ್ದಾರೆ ಇಡೀ ಸಿನಿಮಾ ನೋಡಿದ್ರೆ ಹೊಡಬೇಕು ಅನ್ಸುತ್ತೆ ಹೈಲೈಟ್ ಆಗುತ್ತೆ ಇವರು ಒಂದು ಸೀನು ಈ ತರ ನೀವು ನಮ್ಮ ಸಿನಿಮಾಗೆ ಸಪೋರ್ಟ್ ಇರೋದು ಆರ್ಟಿಸ್ಟ್ ಆಗಿ ಮೂರು ದಿನ ತುಂಬ ಇಂಪಾರ್ಟೆಂಟ್ ನಮಗೆ ಇವಾಗಲೂ ಒಂದು ಸಿನಿಮಾ ಶುರು ಆಗೋದು ಸಿನಿಮಾ ಮುಗಿಯೋದು ಮತ್ತೆ ರಿಲೀಸ್ ಆಗೋದು ಎರಡು ಹಂತ ಎರಡನೇ ಹಂತದಲ್ಲಿ ಇದೀವಿ ಮೂರನೇ ಹಂತನೂ ತುಂಬಾ ಬೇಗ ಬರುತ್ತೆ ಆ್ಯಂಡ್ ಥ್ಯಾಂಕ್ ಯು ಫಾರ್ ದ ಸಪೋರ್ಟ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಆ್ಯಂಡ್ ಈ ಪಾತ್ರನೂ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಇದು ಗ್ರೇನೂ ಅಲ್ಲ ಇದು ಕಂಪ್ಲೀಟ್ ಡಾರ್ಕ್ ಪಾತ್ರವಾಗಿ ಮಾಡಿಸ್ಕೊಂಡಿದ್ರು ಸೊ ತುಂಬ ಆಗಿ ಬಂದಿದೆ ಸಾರ್ ಹೇಳಿದಂಗೆ ಅದನ್ನ ನೋಡಿದಾಗ ನೀವು ಬೈತೀರೇನೋ ಗೊತ್ತಿಲ್ಲ ನಮಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಸಪೋರ್ಟ್ ಯಾವಾಗಲೂ ಹಾಗೆ ಸಪೋರ್ಟ್ ಮಾಡ್ತಾರೆ ಥ್ಯಾಂಕ್ ಯು ಸೊ ನನ್ನ ಹೆಸರು ಕಾರ್ತಿಕ್ ಶೇಖರ್ ಅಂತ ಸೊ ಈ ಮೂವಿ ಕ್ಯಾರೆಕ್ಟರ್ನ ಬ್ರದರ್ ಹೇಳಿದಾಗಲೇ ಸೊ ನೀವು ಹೆಂಗೆ ಹೇಳಿದ್ರೆ ಹಂಗೆ ಬ್ರದರ್ ಅಂತಂದ್ರೆ ಸೊ ಆದರೆ ಅವ್ರು ಹೇಳಿದಾಗೇ ನಾನು ಮಾಡೋಂಥ ಕ್ಯಾರೆಕ್ಟ್ರು ಮೂವಿಲಿ ನೋಡಿದ್ರೆ ಸೊ ಪ್ರತಿಯೊಬ್ಬರು ಏನು ನೋಡಪ್ಪ ಇವ್ರು ಇಷ್ಟು ಸಾಫ್ಟ್ ಆಗಿದ್ದಾರೆ ಮೂವಿಯಲ್ಲಿ ಸೊ ನಾವು ಮಾಡಿರೋಂಥ ಕ್ಯಾರೆಕ್ಟ್ರನ್ನ ರಿಯಲ್ ಮೂವಿ ರಿಲೀಸ್ ಆದಮೇಲೆ ನೋಡಿದ್ರೆ ಓ ಇವ್ರು ಹಿಂಗೇ ಇರ್ಬೋದೇನೋ ಇಷ್ಟೊಂದು ಕ್ರೂ ಅಲ್ಲ ಅಂದ್ಕೊತಾರೆ ಸೊ ಆದರೆ ಆ ಥರ ಇರಲ್ಲ ಸೊ ಪ್ರತಿಯೊಬ್ಬರು ನೋಡಿ ಇಷ್ಟೊಂದು ಸಪೋರ್ಟ್ ಮಾಡಿ ಲಾಸ್ಟ್ ಟೈಮು ಬಂದಿದ್ದು ಈಗ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಮತ್ತೆ ಹಾಗೆ ಈ ಸಿನಿಮಾದಲ್ಲಿ ನಮ್ಮ ಕೋ ಡೈರೆಕ್ಟರ್ ಸುರೇಶ್ ಅಂತ ಅವ್ರು ಡೈಲಾಗ್ ಬರೆದಿದ್ದಾರೆ ನಿಮಗೆ ಟೀಸರು ಟ್ರೈಲರಲ್ಲೇ ಗೊತ್ತಾಗುತ್ತೆ ಡೈಲಾಗ್ ಎಷ್ಟು ಪವರ್ಫುಲ್ ಆಗಿದೆ ಅಂತ ನಮ್ಮ ತುಂಬ ಚೆನ್ನಾಗಿ ಬರೆದಿದ್ದಾರೆ ಸರ್ ಎಲ್ಲರಿಗೂ ಭಾಳ ಇಷ್ಟ ಆಗಿದೆ ಡೈಲಾಗು ಪ್ರತಿಯೊಬ್ಬರು ಆರ್ಟಿಸ್ಟು ಎಂಜಾಯ್ ಮಾಡಿಕೊಂಡು ಶೂಟಿಂಗ್ ಮಾಡಿದ್ದಾರೆ ಥ್ಯಾಂಕ್ ಯು ಸುರೇಶ್ ಚೆನ್ನಾಗಿ ಬರ್ಕೊಂಡಿದ್ದೀರ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸುರೇಶ್ ಥ್ಯಾಂಕ್ ಯು ನೀಡಿ ಚೆನ್ನಾಗಿ